ಹರೇ ಕೃಷ್ಣ. ನೆಕ್ಸ್ಟ್ ಬರುವಂಥದ್ದು ಕಠ ಉಪನಿಷತ್ತು. ಕಠೋಪನಿಷತ್ತು ಇದ್ರ ಬಗ್ಗೆ ಪರಿಚಯ. ಕಠೋಪನಿಷತ್ತು ಕೃಷ್ಣ ಯಜುರ್ವೇದಕ್ಕೆ ಸೇರಿದ್ದು. ಇದು ಕಟಿಷ್ಠ ಮುನಿಯಿಂದ ಬೋಧಿಸಲ್ಪಟ್ಟಿರೋದ್ರಿಂದ ಇದಕ್ಕೆ ಕಠೋಪನಿಷತ್ತು ಅಂತ ಹೆಸರು ಬಂದಿದೆ. ಇದು ಕೇವಲ ಒಂದು ಧಾರ್ಮಿಕ ಗ್ರಂಥ ಅಲ್ಲ, ಬದಲಾಗಿ ಜೀವನ ಮತ್ತು ಮತ್ತು ಮರಣದ ಬಗ್ಗೆ ಆಳವಾದ ತತ್ವಗಳನ್ನು ಹೇಳುವ ಒಂದು ಮಾರ್ಗದರ್ಶಿ. ಈ ಉಪನಿಷತ್ತಿನ ಮುಖ್ಯ ಪ್ರಾ ಪಾತ್ರಗಳು ಯಮಧರ್ಮರಾಯ ಮತ್ತು ನಚಿಕೇತ. ಅಧ್ಯಾಯ ಒಂದರಲ್ಲಿ ನಚಿಕೇತನ ಕತೆ ಮತ್ತು ಮೂರು ವರಗಳು. ನಚಿಕೇತ ಎಂಬ ಹುಡುಗ ತನ್ನ ತಂದೆ ಮಾಡಿದ ಯಜ್ಞದ ಬಗ್ಗೆ ಅಸಮಾಧಾನಗೊಳ್ತಾನೆ. ಯಜ್ಞದ ನಂತರ ತಂದೆಯು ತಾನು ಮಾಡಿದ ದಾನದ ಬಗ್ಗೆ ಗರ್ವ ಪಡ್ತಾನೆ. ಆದರೆ ಅವನು ದಾನ ಮಾಡಿದ ಹಸುಗಳು ದುರ್ಬಲ ಮತ್ತು ಹಾಲು ನೀಡದ ಹಸುಗಳಾಗಿರ್ತವೆ. ಇದನ್ನು ತಪ್ಪು ಎಂದು ತಿಳಿದ ನಚಿಕೇತ ತನ್ನ ತಂದೆಯನ್ನು, ನೀನು ಯಾರಿಗೆ ನನ್ನನ್ನು ದಾನ ಮಾಡ್ತೀಯಾ ಎಂದು ಮೂರು ಬಾರಿ ಕೇಳುತ್ತಾನೆ. ಆಗ ಕೋಪಗೊಂಡ ತಂದೆ, ನಾನು ನಿನ್ನನ್ನು ಯಮಧರ್ಮರಾಯನಿಗೆ ದಾನ ಮಾಡ್ತೇನೆ ಅಂತ ಹೇಳ್ತಾನೆ. ನಚಿಕೇತನು ತಕ್ಷಣವೇ ಯಮಲೋಕಕ್ಕೆ ಹೊರಡ್ತಾನೆ. ಯಮಧರ್ಮರಾಯನು ಮನೆಯಲ್ಲಿ ಇಲ್ಲದಿದ್ದಾಗ ನಚಿಕೇತನು ಮೂರು ದಿನಗಳ ಕಾಲ ಆಹಾರ ಮತ್ತು ನೀರಿಲ್ಲದೆ ಕಾಯ್ತಾನೆ. ಅವನು ಕಾದಿದ್ದಕ್ಕೆ ಯಮರ ಯಮಧರ್ಮರಾಯ ಮೆಚ್ಚುತ್ತಾನೆ. ಅವನಿಗೆ ಮೂರು ವರಗಳನ್ನು ನೀಡ್ತಾನೆ. ಮೊದಲ ವರ, ನಾನು ಅಂದರೆ ತಾನು ಭೂಮಿಗೆ ಮರಳಿದಾಗ ತನ್ನ ತಂದೆಯ ಕೋಪ ತಣ್ಣಗಾಗಬೇಕು ಮತ್ತು ತನ್ನನ್ನು ಸಂತೋಷದಿಂದ ಸ್ವೀಕರಿಸಬೇಕು ಅಂತ. ಎರಡನೇ ವರ, ಸ್ವರ್ಗಕ್ಕೆ ಹೋಗಲು ದಾರಿ ತೋರುವ ಯಜ್ಞದ ಬಗ್ಗೆ ಹೇಳಬೇಕು. ಮೂರನೇ ವರ, ಈ ದೇಹ ಮತ್ತು ಆತ್ಮದ ನಂತರ ಏನಾಗುತ್ತೆ ಅಂದರೆ ಮರಣದ ನಂತರ ಜೀವನದ ರಹಸ್ಯವನ್ನು ಹೇಳಬೇಕು ಅಂತ ಹೇಳ್ತಾನೆ. ಯಮನು ಮೊದಲ ಎರಡು ವರಗಳನ್ನು ಸುಲಭವಾಗಿ ನೀಡಿಬಿಡ್ತಾನೆ. ಆದರೆ ಮೂರನೇ ವರ ಹೇಳಬೇಕಂದ್ರೆ ತುಂಬ ಹಿಂಜರಿಕೆ ಆಗ್ಬಿಡುತ್ತೆ. ನಚಿಕೇತನಿಗೆ ಸಂಪತ್ತು, ಸುಖ, ರಾಜ್ಯ ಇತ್ಯಾದಿಗಳನ್ನು ನೀಡಲು ಪ್ರಯತ್ನಿಸ್ತಾನೆ. ಆದರೆ ನಚಿಕೇತನ ಯಾವುದನ್ನು ಒಪ್ಪೋದಿಲ್ಲ, ತಿರಸ್ಕರಿಸ್ತಾನೆ. ನನಗೆ ಮೂರನೇ ವರದಲ್ಲಿ ದೃಢವಾಗಿರ್ತಾನೆ, ನನ್ನ ಮೂರನೇ ವರನೇ ಬೇಕು ಅಂತ. ನಚಿಕೇತನ ಜ್ಞಾನದ ಹಂಬಲಕ್ಕೆ ಮೆಚ್ಚಿದ ಯಮನು ಕೊನೆಗೆ ಅವನಿಗೆ ಆತ್ಮದ ರಹಸ್ಯವನ್ನು ಹೇಳಲು ಒಪ್ಕೊಳ್ತಾನೆ. ಅಧ್ಯಾಯ ಎರಡರಲ್ಲಿ ಆತ್ಮದ ಸ್ವರೂಪದ ಬಗ್ಗೆ ಹೇಳ್ತಾರೆ. ಈ ಅಧ್ಯಾಯವು ಒಂದು ಉಪನಿಷತ್ತಿನ ಮುಖ್ಯ ಭಾಗ ಆಗಿರುತ್ತೆ. ಯಮನು ಆತ್ಮದ ಬಗ್ಗೆ ವಿವರಿಸ್ತಾನೆ. ಆತ್ಮ ಹುಟ್ಟೋದು ಇಲ್ಲ ಅಥವಾ ಸಾಯೋದು ಇಲ್ಲ, ಇದು ಶಾಶ್ವತ. ಆತ್ಮವು ದೇಹದ ನಾಶದಿಂದ ನಾಶ ಆಗೋದಿಲ್ಲ. ಆತ್ಮವು ಎಲ್ಲರ ಹೃದಯದಲ್ಲಿ ನೆಲೆಸಿದೆ. ಇಲ್ಲಿ ಒಂದು ಪ್ರಸಿದ್ಧ ಉದಾಹರಣೆ ಇದೆ. ನಮ್ಮ ದೇಹ ರಥ ಇದ್ದಂತೆ, ಬುದ್ಧಿಯು ರಥದ ಸಾರಥಿ, ಮನಸ್ಸು ಲಗಾಮು, ಇಂದ್ರಿಯಗಳು ಕುದುರೆಗಳು ಮತ್ತು ವಿಷಯಗಳು ರಥದ ಹಾದಿ. ಆತ್ಮವು ಈ ರಥದಲ್ಲಿರುವ ಯಾತ್ರಿಕ ಸಾರಥಿಯಾದ ಬುದ್ಧಿಯು. ಉತ್ತಮವಾಗಿ ನಿಯಂತ್ರಿಸಿದರೆ ನಾವು ಸರಿಯಾದ ಹಾದಿಯಲ್ಲಿ ಸಾಗುತ್ತೇವೆ ಮತ್ತು ಆತ್ಮದ ನಿಜವಾದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುತ್ತೇವೆ.
ಮೂರನೇದು ಮೋಕ್ಷಕ್ಕೆ ದಾರಿ. ಈ ಭಾಗದಲ್ಲಿ ಯಮನು ನಚಿಕೇತನಿಗೆ ಮೋಕ್ಷಕ್ಕೆ ಮೋಕ್ಷಕ್ಕೆ ಹೋಗುವ ದಾರಿಯನ್ನು ವಿವರಿಸ್ತಾನೆ. ಮೋಕ್ಷಕ್ಕೆ ಹೋಗಲು ನಾವು ನಮ್ಮ ಆಸಕ್ತಿಗಳನ್ನು ನಿಯಂತ್ರಿಸಬೇಕು, ಮನಸ್ಸನ್ನು ಶಾಂತಗೊಳಿಸಬೇಕು, ಇಂದ್ರಿಯಗಳನ್ನು ನಿಯಂತ್ರಿಸಬೇಕು. ಮತ್ತು ಆತ್ಮದ ಜ್ಞಾನವು ಅತ್ಯಂತ ಸೂಕ್ಷ್ಮವಾಗಿರುತ್ತೆ. ಇದು ತರ್ಕದಿಂದ ಮಾತ್ರ ಅರ್ಥ ಆಗೋದಿಲ್ಲ. ಯಾರು ಆಸೆಗಳನ್ನು ನಿಯಂತ್ರಿಸ್ಕೊಳ್ತಾರೋ, ಯಾರು ಆತ್ಮಜ್ಞಾನವನ್ನು ಪಡೆಯಲು ಪ್ರಯತ್ನಿಸ್ತಾರೋ ಅವರು ಈ ಜೀವನದ ಬಂಧನದಿಂದ ಮುಕ್ತರಾಗುತ್ತಾರೆ ಮತ್ತು ಶಾಶ್ವತ ಆನಂದವನ್ನು ಪಡಿತಾರೆ ಅಂತ ಬರುತ್ತೆ. ಇನ್ನು ನಾಲ್ಕನೇ ಅಧ್ಯಾಯದಲ್ಲಿ ಆತ್ಮ ಮತ್ತು ಬ್ರಹ್ಮದ ಏಕತೆ, ನಾಲ್ಕನೇ ಮತ್ತು ಕೊನೆಯ ಅಧ್ಯಾಯ ಇದು. ಯಮನು ನಚಿಕೇತನಿಗೆ ಆತ್ಮ ಮತ್ತು ಬ್ರಹ್ಮ ಒಂದೇ ಅಂತ ಹೇಳ್ತಾರೆ. ಬ್ರಹ್ಮನು ನಮ್ಮ ಒಳಗಿರುವ ಆತ್ಮ ಮತ್ತು ಹೊರಗಿರುವ ಜಗತ್ತಿನಲ್ಲಿ ಒಂದೇ ರೀತಿಯಲ್ಲಿ ಪ್ರಕಾಶಿಸ್ತಾನೆ. ಈ ಏಕತೆಯನ್ನು ಅರಿತುಕೊಳ್ಳುವುದು ನಿಜವಾದ ಜ್ಞಾನ. ಕಠೋಪನಿಷತ್ತು ಕೇವಲ ಬದುಕಿನ ಬಗ್ಗೆ ಹೇಳೋದಿಲ್ಲ, ಮರಣವನ್ನು ಕೂಡ ಒಂದು ಹೊಸ ಹಂತದ ಆರಂಭ ಅಂತ ಹೇಳುತ್ತೆ. ಮರಣದ ಬಗ್ಗೆ ಭಯಪಡೋದು, ನಾವು ಜೀವನದಲ್ಲಿ ಹೇಗೆ ಬದುಕಬೇಕು, ಹೇಗೆ ಸಿದ್ಧರಾಗಬೇಕು ಎಂಬುದನ್ನು ನಾವು ಇಲ್ಲಿ ತಿಳ್ಕೊಬೇಕು. ಈ ಕಠೋಪನಿಷತ್ತಿನಲ್ಲಿ ನಮಗೆ ಏನಂದ್ರೂ ಒಂದು ಮೆಸೇಜ್ ಸಿಕ್ಕುತ್ತೆ, ನಮಗೇನಾದ್ರು ಅನ್ವಯಿಸುತ್ತೆ ಅಂದರೆ ಆಸಕ್ತಿಗಳ ನಿಯಂತ್ರಣ. ಇಲ್ಲಿ ನಚಿಕೇತ ಏನು ಮಾಡ್ತಾನೆ, ಲೋಕದ ಎಲ್ಲ ಆಸೆಗಳನ್ನು ತಿರಸ್ಕರಿಸಿ ತಿರಸ್ಕರಿಸಿ ನಾವು ಕೂಡ ನಮ್ಮ ಆಸೆಗಳನ್ನು ತಿ ನಿಯಂತ್ರಿಸಬೇಕು ಅಂತ ಹೇಳ್ತಾರೆ. ಆತ್ಮದ ಅರಿವು, ಕೇ ದೇಹವು ಕೇವಲ ತಾತ್ಕಾಲಿಕವಾದದ್ದು, ಆತ್ಮವೇ ಶಾಶ್ವತ. ಈ ಅರಿವು ನಮ್ಮ ಜೀವನಕ್ಕೆ ಒಂದು ಹೊಸ ದಿಕ್ಕನ್ನು ನೀಡುತ್ತೆ ಅಂತ. ಧೈರ್ಯ ಮತ್ತು ದೃಢತೆ, ನಚಿಕೇತನಂತೆ ನಮ್ಮ ಜ್ಞಾನದ ಹಾದಿಯಲ್ಲಿ ನಮಗೆ ಧೈರ್ಯ ಮತ್ತು ದೃಢತೆ ಬೇಕು. ಯಾಕಂದರೆ ಅವನು ಯಮಧರ್ಮ ಲೋಕಕ್ಕೆ ಹೋಗ್ಬಿಡ್ತಾನಲ್ವ ಧೈರ್ಯವಾಗಿ, ಅದಕ್ಕೆ. ಮತ್ತು ಆಂತರಿಕ ಶಾಂತಿ, ಆಸೆಗಳನ್ನು ಬಿಟ್ಟರೆ ಮತ್ತು ಆತ್ಮವನ್ನು ತಿಳಿದರೆ ನೀವು ಆಂತರಿಕ ಶಾಂತಿಯನ್ನು ಪಡಿತೀರಿ. ಇದು ಕೂಡ ಕೇವಲ ಸಿದ್ಧಾಂತ ಅಲ್ಲ, ನಮ್ಮ ಜೀವನಕ್ಕೆ ಒಂದು ಮಾರ್ಗದರ್ಶನ. ಇದನ್ನು ಇನ್ನೂ ಅಷ್ಟು ಆಳವಾಗಿ ಹೋದರೆ, ಅರ್ಥ ಮಾಡಿಕೊಂಡ್ರೆ, ಶ್ರೇಯಸ್ ಮತ್ತು ಪ್ರೇಯಸ್ ಅಂದರೆ ಒಳ್ಳೆಯದು ಮತ್ತು ಇಷ್ಟವಾದದ್ದು. ಯಮನು ನಚಿಕೇತನಿಗೆ ಶ್ರೇಯಸ್ ಮತ್ತು ಪ್ರೇಯಸ್ಸಿನ ನಡುವಿನ ವ್ಯತ್ಯಾಸ ಹೇಳ್ತಾನೆ. ಪ್ರೇಯಸ್ ಅಂತ ಅಂದರೆ ಏನು ಗೊತ್ತಾ? ಇದು ತಾತ್ಕಾಲಿಕ, ನಮಗೆ ತಾತ್ಕಾಲಿಕವಾಗಿರುವಂಥ ಸುಖಗಳು ನೀಡುವಂಥದ್ದು ವಸ್ತುಗಳು, ಸಂಪತ್ತು, ಅಧಿಕಾರ, ಹೆಸರು, ಲೋಕದ ಸುಖಗಳು, ಇವು ತಾತ್ಕಾಲಿಕವಾಗಿ, ಇವು ಶಾಶ್ವತ ಅಲ್ಲ.
ಇವುಗಳಿಂದ ಶಾಶ್ವತ ಶಾಂತಿನೂ ಕೂಡ ಸಿಗೋದಿಲ್ಲ. ಶ್ರೇಯಸ್ ಅಂದರೆ ಇದು ನಮ್ಮ ಆತ್ಮಕ್ಕೆ ಶ್ರೇಯಸ್ ತರುವಂಥದ್ದು, ಶಾಶ್ವತವಾದ ಒಂದು ಒಳಿತನ್ನು ನೀಡುವ ಮಾರ್ಗ. ಇದು ಜ್ಞಾನ, ಧ್ಯಾನ ಮತ್ತು ಆತ್ಮ ಸಾಕ್ಷಾತ್ಕಾರದ ಹಾದಿ. ಶ್ರೇಯಸ್ಸು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಬಟ್ ಶಾಶ್ವತ ಸುಖ, ಆನಂದ, ಮುಕ್ತಿಯನ್ನು ನೀಡುತ್ತೆ. ಯಾರು ಬುದ್ಧಿವಂತರಿರ್ತಾರೆ ಅವರು ಪ್ರೇಯಸ್ಸನ್ನು ಬಿಟ್ಟು ಶ್ರೇಯಸ್ ಹಾದಿಯಲ್ಲಿ ಸಾಗುತ್ತಾರೆ. ನಚಿಕೇತನು ಸಂಪತ್ತನ್ನು ತಿರಸ್ಕರಿಸುವ ಮೂಲಕ ತನ್ನ ಶ್ರೇಯಸ್ಸನ್ನು ಆರಿಸ್ಕೊಳ್ತಾನೆ. ಮತ್ತು ಗುರುತ್ವದ ಮಹತ್ವ. ಕಠೋಪನಿಷತ್ತಿನಲ್ಲಿ ನಚಿಕೇತನು ಯಮನಿಂದಲೇ ಉಪದೇಶ ಪಡಿತಾನೆ. ಇದರ ಮೂಲಕ ಉಪನಿಷತ್ತು ಒಂದು ವಿಷಯವನ್ನು ತಿಳಿಸುತ್ತದೆ. ಸರಿಯಾದ ಗುರುವಿನ ಮಾರ್ಗದರ್ಶನ ಇಲ್ಲದೆ ಆತ್ಮಜ್ಞಾನ ಪಡೆಯೋದು ಕಷ್ಟ. ನಚಿಕೇತನಿಗೆ ಇರುವಷ್ಟು ಧೈರ್ಯ, ವಿನಮ್ರತೆ ಮತ್ತು ಜ್ಞಾನದ ಹಂಬಲ ಇದ್ದಾಗ ಮಾತ್ರ ಗುರುಗಳು ನಮಗೆ ಸರಿಯಾದ ಮಾರ್ಗವನ್ನು ತೋರಿಸ್ತಾರೆ. ಅನಾದಿ ಮತ್ತು ಅಮರ ಆತ್ಮ. ಉಪನಿಷತ್ತು ಆತ್ಮವು ಹುಟ್ಟಿಲ್ಲ ಮತ್ತು ಅದು ಎಂದಿಗೂ ಸಾಯೋದಿಲ್ಲ ಅಂತ ಹೇಳುತ್ತೆ. ನಾವು ದೇ ದೇಹವನ್ನು ಬಿಡ್ಬೋದು, ಅಂದರೆ ದೇಹದ ಸಾವನ್ನು ನೋಡ್ಬೋದು, ಆದರೆ ಆತ್ಮವು ಮತ್ತೊಂದು ದೇಹಕ್ಕೆ ಹೋಗುತ್ತೆ. ಈ ಸತ್ಯವನ್ನು ಅರಿತುಕೊಂಡರೆ ನಾವು ಮರಣದ ಬಗ್ಗೆ ಭಯಪಡದೆ ಶಾಂತವಾಗಿ ಜೀವನ ನಡೆಸ್ಬೋದು. ಯಮನು ಉಪದೇಶನಾಗಿರುವುದು ಇಲ್ಲಿ ಮೇನು. ಸಾಮಾನ್ಯವಾಗಿ ಯಮನು ಸಾವಿನ ದೇವತೆ ಅಂತ ಭಾವಿಸ್ತೀವಿ, ಆದರೆ ಇಲ್ಲಿ ಯಮನೂ ಕೂಡ ಜ್ಞಾನವನ್ನು ಪಡ್ಕೊಂಡಿರ್ತಾನೆ, ಗುರುವಾಗಿ ಕಾಣಿಸ್ತಾನೆ ಅಂತ ಆಳವಾದ ಅರ್ಥ. ಸಾವಿನ ರಹಸ್ಯವನ್ನು ತಿಳಿದವನೇ ನಿಜವಾದ ಜ್ಞಾನವನ್ನು ನೀಡಬಹುದು ಅಂತ ಇದ್ರ ಬಗ್ಗೆ ಬರುತ್ತೆ. ಇನ್ನು ಮತ್ತೆ ನಮಗೆ ಬೇಕಾದಂತಹ ಇದರಲ್ಲಿ ಇನ್ನೂ ಏನು ಮೆಸೇಜ್ ಸಿಕ್ಕುತ್ತೆ ಅಂದರೆ, ನಮ್ಮ ಜೀವನಕ್ಕೆ ನಾವೇನು ಮಾಡಬೇಕು, ತಾತ್ಕಾಲಿಕವಾದ ಸುಖಗಳನ್ನು ಬಿಡಬೇಕು. ಶ್ರೇಯಸ್ ಮತ್ತು ಪ್ರೇಯಸ್ ನಡುವಿನ ವ್ಯತ್ಯಾಸವನ್ನು ಗುರುತಿಸಬೇಕು. ಖುಷಿ ಕೊಡೋ ವಿಚಾರಗಳನ್ನು, ತಾತ್ಕಾಲಿಕವಾಗಿ ಖುಷಿ ಕೊಡೋ ವಿಚಾರಗಳನ್ನು ಬಿಟ್ಟು ನಾವು ಶಾಶ್ವತ ಸುಖಕ್ಕೆ ಹೋಗಬೇಕು. ನೆಕ್ಸ್ಟು ವಿನಮ್ರತೆಯನ್ನು ಬೆಳೆಸ್ಕೊಳ್ಬೇಕು. ನಚಿಕೇತ ಎಷ್ಟು ವಿನಮ್ರತೆಯಿಂದ ಹೋಗಿ ಪ್ರಶ್ನೆ ಕೇಳ್ತಾನೆ ಯಮಧರ್ಮರಾಯನಿಗೆ, ಅದಕ್ಕೋಸ್ಕರ ಅವನಿಗೆ ಜ್ಞಾನ ಸಿಕ್ತಲ್ವಾ ಅದಕ್ಕೆ. ಆಮೇಲೆ ಮರಣದ ಭಯವನ್ನು ತೊರೆದು ಬದುಕಬೇಕು. ಯಾಕಂದರೆ ಯಮಧರ್ಮರಾಯ ನಮ್ಮ ಜೊತೆಗೆ ಹುಟ್ಬಿಟ್ಟಿರ್ತಾನೆ, ಅವನು ನಮ್ಮ ತಲೆ ಮೇಲೆ ಎತ್ಕೊಂಡಿರ್ತಾನೆ, ಅದನ್ನು ಬಿಟ್ಬಿಡ್ಬೇಕು. ದೇಹ ಒಂದು ತಾತ್ಕಾಲಿಕ, ನಮ್ಮ ದೇಹಕ್ಕೆ ಮಾತ್ರ ಏನಾದರೂ ಮಾಡ್ಬೋದೇ ಹೊರತು ನಮ್ಮ ಆತ್ಮಕ್ಕೆ ಏನು ಮಾಡೋಕ್ಕಾಗೋದಿಲ್ಲ. ನಾನು ಇನ್ನೂ ಜಾಸ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋದರೆ ನಿಮಗೆ ತುಂಬ ವಿಡಿಯೋ ಆಗುತ್ತೆ, ಕೇಳಿಸ್ಕೊಳ್ಳೋದಿಲ್ಲ ಅನ್ನೋದಕ್ಕೋಸ್ಕರ ಶಾರ್ಟ್ ಶಾರ್ಟಾಗಿ ಹೇಳ್ತೀನಿ. ಇನ್ನೂ ತುಂಬ ಆಳವಾಗಿ ಹೇಳಬೇಕು ಅಂದರೆ ಅದು ಗಂಟೆಗಟ್ಟಲೆ ವಿಡಿಯೋ ಆಗಿಬಿಡುತ್ತೆ. ಅದಕ್ಕೋಸ್ಕರ ತುಂಬ ಶಾರ್ಟ್ ಶಾರ್ಟ್ ಶಾರ್ಟಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ. ಶ್ರೀ ಕೃಷ್ಣಾರ್ಪಣ ಮಸ್ತು.